ಐದು ಶತಮಾನಗಳ ಕನಸು ಕೊನೆಗೂ ನನಸು. ಕರಸೇವಕರು ಸಂಘ ಪರಿವಾರ ಹೋರಾಟಕ್ಕೆ ಮೋದಿ ಫಲ. ಇನ್ಮುಂದೆ ಅಯೋಧ್ಯೆಯಲ್ಲಿ ರಾಮರಾಜ್ಯ ಶುರು. ದೇಶದ ಪ್ರತಿ ಕಣ ಕಣದಲ್ಲೂ ಶ್ರೀರಾಮ ತುಂಬಿಕೊಂಡಿದ್ದಾನೆ. ರಾಮನ ಆದರ್ಶ ಮೌಲ್ಯ ಎಲ್ಲ ಕಡೆ ಒಂದೇ ರೀತಿ ಎಂದ ಮೋದಿ. ಇದು ಭಾವನಾತ್ಮಕ ಕ್ಷಣ ಅಂದ್ರು ಯೋಗಿ. ನಾನು ನಾಸ್ತಿಕನಲ್ಲ, ಆಸ್ತಿಕ. ಊರಲ್ಲಿ ರಾಮನ ಗುಡಿ ಕಟ್ಟಿಸಿದ್ದೇನೆ. ನಾಟಕೀಯ ಪೂಜೆಯನ್ನ ಆ ದೇವರು ಒಪ್ಪಿಕೊಳ್ಳಲ್ಲ. ಜೈ ಶ್ರೀರಾಮ್ ಎಂದ ಸಿಎಂ ಸಿದ್ದರಾಮಯ್ಯ. ರಾಮ ಮಂದಿರ ಉದ್ಘಾಟನೆ ಐತಿಹಾಸಿಕ ಕ್ಷಣದಲ್ಲಿ ಗಣ್ಯರು. ರಾಮಲಲ್ಲಾ ದರ್ಶನ ಪಡೆದ ಬಿಗ್ ಬಿ ಅಮಿತಾಬ್, ರಣಬೀರ್ ಕಪೂರ್, ದೇವೇಗೌಡರು, ಸಚಿನ್, ರಿಷಬ್ ಭಾಗಿ. ಸಿಲಿಕಾನ್ ಸಿಟಿಯಲ್ಲೂ ಶ್ರೀರಾಮನ ಸಂಭ್ರಮವೋ ಸಂಭ್ರಮ. ಹುಬ್ಬಳ್ಳಿ, ಕೋಲಾರ, ಮಂಡ್ಯದಲ್ಲಿ ಮೊಳಗಿದ ರಾಮ ಜಪ. ವಿಶೇಷ ಪೂಜೆ ಮಾಡಿ ರಾಮ ಸ್ತೋತ್ರ ಪಠಿಸಿದ ಭಕ್ತರು.